ಪ್ರತಿದಿನ ಪತ್ನಿ ಕಣ್ಣೀರ್ ಹಾಕೋದೇ ಆಗಿದೆ. ಯಾಕೆಂದ್ರೆ ಮ್ಯೂಸಿಕ್ ಮೈಲಾರಿ ಅವರು ಇನ್ನ ಸಹ ರಿಲೀಸ್ ಆಗಿಲ್ಲ, ಇನ್ನ ಸಹ ಅವರಿಗೆ ಬೇಲ್ ಭಾಗ್ಯ ಲಭಿಸಿಲ್ಲ. ಬಹಳನೇ ಬೇಸರದ ಒಂದು ವಿಚಾರ ಇದು ಅಂತ ಹೇಳ್ಬೋದು. ಯಾಕೆಂದ್ರೆ ಮ್ಯೂಸಿಕ್ ಮೈಲಾರಿ ಅವರು ಇಲ್ಲದೆ ಬಹಳನೇ ಮನನೊಂದಿದ್ದಾರೆ, ತುಂಬಾನೇ ಭಾವುಕತೆಯಿಂದ ಸಹ ಇದ್ದಾರೆ ಮ್ಯೂಸಿಕ್ ಮೈಲಾರಿ ಅವರ ಪತ್ನಿ ಲಿಖಿತಾ ಅವರು. ಯಾಕೆಂದ್ರೆ ಬಹಳಷ್ಟು ಜನರಿಗೂ ಕೂಡ ಒಂದು ರೀತಿಲಿ ಆ, ಕುತೂಹಲ, ಯಾವಾಗ ಆಗ್ಬೋದು, ಯಾವಾಗ ಆಚೆ ಬರ್ತಾರೆ ಅಂತ. ತುಂಬಾ ಜನರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಮ್ಯೂಸಿಕ್ ಮೈಲಾರಿ ಅವರು ಬರ್ಬೇಕು ಅಂತ. ಮ್ಯೂಸಿಕ್ ಮೈಲಾರಿ ಅವರು ಬಂದ್ರೆ ಬಹಳಷ್ಟು ಖುಷಿ ಆಗುತ್ತೆ. ಮ್ಯೂಸಿಕ್ ಮೈಲಾರಿ ಅವರು ಅವರಿಗೆ ತುಂಬಾನೇ ಅಭಿಮಾನಿಗಳು ಇದ್ದಾರೆ, ಜನಸಾಗರವೂ ಸಹ ಅವರಿಗೆ ಒಂದು ಆ, ಸೇರುತ್ತೆ ಅಂತ ಹೇಳ್ಬೋದು. ಬಹಳಷ್ಟು ಚೆನ್ನಾಗಿ ಎಲ್ಲರೊಟ್ಟಿಗೂ ಕೂಡ ಬೆರೆಯುತ್ತಾರೆ ಮ್ಯೂಸಿಕ್ ಮೈಲಾರಿ ಅವರು ಅಂದ್ರೆ ಎಲ್ಲರಿಗೂ ಕೂಡ ಇಷ್ಟ. ಆದಷ್ಟು ಬೇಗ ಅವರಿಗೆ ರಿಲೀಸ್ ಭಾಗ್ಯ ಸಿಗಲಿ, ಆದಷ್ಟು ಬೇಗ ಅವರು ರಿಲೀಸ್ ಆಗಿ ಆಚೆ ಕಡೆ ಬರಲಿ, ಪತ್ನಿಯೊಟ್ಟಿಗೆ ಅವರು ಕೂಡ ಬೆರೆಯಲಿ ಎಂಬುದು ಪ್ರತಿಯೊಬ್ಬರ ಒಂದು ಆಸೆಯೂ ಸಹ ಆಗಿರುತ್ತೆ. ಸೊ ಕಾದು ನೋಡೋಣ ಯಾವಾಗ ಅವರಿಗೆ ರಿಲೀಸ್ ಭಾಗ್ಯ ಲಭಿಸುತ್ತೆ, ಯಾವಾಗ ಅವರು ಆಚೆ ಬರ್ತಾರೆ. ಅವರ ತಾಯಿ ಅಂದ್ರೆ ಮ್ಯೂಸಿಕ್ ಮೈಲಾರಿ ಅವರ ತಾಯಿ ಕೂಡ ಕಣ್ಣೀರಾಗ್ತಾ ಇದ್ದಾರೆ. ಮ್ಯೂಸಿಕ್ ಮೈಲಾರಿ ಅವರ ಪತ್ನಿಯೂ ಸಹ ಅಷ್ಟೇನೆ ಆಗಮನಕ್ಕಾಗಿಯೇ ಕಾಯ್ತಾ ಇದ್ದಾರೆ. ಆದ್ರೆ ಇನ್ನ ಸಹ ಅವರು ಆಗಮಿಸಿಲ್ಲ. ಯಾವಾಗ ಆಚೆ ಬರ್ತಾರೆ ಗೊತ್ತಿಲ್ಲ, ಮೂರು ತಿಂಗಳು ಸಹ ಆಗ್ಬೋದು. ಅವರ ಜೊತೆಗೆ ಅವರ ಟೀಮ್ ಮೆಂಬರ್ಸ್ ಮೂರ್ನಾಲ್ಕು ಜನ ಸಹ ಒಳಗಡೆ ಇದ್ದಾರೆ. ಅವರ ಕಂಪನಿ ಏನಿದೆ Music Mylari company, orchestra company, ಅದು ಕೂಡ ನಡೀತಾ ಇದೆ ಅಂತ ಹೇಳ್ಬೋದು.